Good morning ಎಲ್ರಿಗೂ, ಹೇಗಿದ್ದೀರಾ? ನಾವೀಗ ಬೆಳಿಗ್ಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಹೊರಟಿದ್ದು. ಮನೆಯಿಂದ ಫೈವ್ ಮಿನಿಟ್ಸ್ ದೂರದಲ್ಲಿ ಒಂದು India House ಅಂತ ರೆಸ್ಟೋರೆಂಟ್ ಇದೆ, ಹಾಗೆ ಅಲ್ಲಿ ಹೋಗಿ ಬ್ರೇಕ್ಫಾಸ್ಟ್ ಮಾಡಿ ಬರುವ ಅಂತ. ಇಲ್ಲಿ ನೋಡಿ, ಇವನಿಗೆ ಬೆಳಿಗ್ಗೆ ಎದ್ದು ಹೊರಗೆ ಹೋಗೋದಂದರೆ ಇಷ್ಟ ಇಲ್ಲ. ಹಾಗೆ ನೋಡಿ, ಇದೇ India House restaurant. ತುಂಬ ಒಳ್ಳೆಯದಿದೆ. ಇಲ್ಲಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ನಮ್ಮ ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಎಲ್ಲ ಬ್ರೇಕ್ಫಾಸ್ಟ್ ಸಿಗುತ್ತೆ. ಅಷ್ಟೇ ಅಲ್ಲದೆ ಮಧ್ಯಾಹ್ನ ಲಂಚಿಗೆ ತಾಲಿ ಇದೆ, ಮತ್ತು ಡಿನ್ನರಿಗೆ ಕೂಡ ನಮ್ಮ ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಮರ್ವಾಯಿ ಪುಂಡಿ, ಕೋರಿ ರೊಟ್ಟಿ ಮತ್ತು ಫಿಶ್ ಫ್ರೈ ಎಲ್ಲ ಸಿಗುತ್ತೆ ಇಲ್ಲೇ. ತುಂಬ ಒಳ್ಳೆಯದಿದೆ ಇಲ್ಲಿದ್ದು ಫುಡ್. ಹಾಗೆ ನಾವು ಬ್ರೇಕ್ಫಾಸ್ಟಿಗೆ ಆರ್ಡರ್ ಮಾಡಿದ್ದು ಮಿನಿ ಟಿಫಿನ್. ಇದರಲ್ಲಿ ನೋಡಿ ಮಿನಿ ಮಸಾಲ ದೋಸೆ, ಒಂದು ಇಡ್ಲಿ, ವಡ ಮತ್ತು ಶೀರಾ ಸಿಗುತ್ತೆ. ಮತ್ತು ಕೆಲವೊಮ್ಮೆ ಉಪ್ಮಾನು ಇರುತ್ತೆ, ಮತ್ತು ಸಾಂಬಾರು ಚಟ್ನಿ. ಹಾಗೆ ಇಲ್ಲಿದ್ದು ಬ್ರೇಕ್ಫಾಸ್ಟ್ ತುಂಬ ಒಳ್ಳೆಯದಿದೆ. ಅಂದರೆ ಇಲ್ಲಿ ಬಂದರೆ ನಮಗೆ ಮ್ಯಾಂಗ್ಳೂರಿಗೆ ಹೋಗಿ ತಿಂದಾಗೆ ಆಗುತ್ತೆ. ಯಾಕೆಂದರೆ ಇಲ್ಲಿದ್ದು ವೇಟರ್ಸ್ ಎಲ್ಲ ನಮ್ಮದು ತುಳು ಲ್ಯಾಂಗ್ವೇಜಲ್ಲಿ ಮತ್ತು ಕನ್ನಡದಲ್ಲಿ ಎಲ್ಲ ಮಾತಾಡ್ತಾರೆ, ಖುಷಿಯಾಗುತ್ತೆ. ಹಾಗೆಯೇ ನಾವು ನಮ್ಮ ಬ್ರೇಕ್ಫಾಸ್ಟನ್ನು ಮಾಡ್ತಾ ಇದ್ದೇವೆ. ತುಂಬ ಟೇಸ್ಟಿಯಾಗಿತ್ತು. ಈವನ್ ಮಸ್ ಇದು ವಡ ಉಂಟಲ್ಲ, ತುಂಬ ಕ್ರಿಸ್ಪಿಯಾಗಿ, ಚಟ್ನಿ ಎಲ್ಲ ಫ್ರೆಶ್ ಆಗಿ ತುಂಬ ಟೇಸ್ಟಿಯಾದ ಬ್ರೇಕ್ಫಾಸ್ಟ್ ಇಲ್ಲಿ ಸಿಗುತ್ತೆ. ನಾರ್ಮಲಿ ನಾವು ಸಂಡೇ ಚರ್ಚಿಗೆ ಹೋದರೆ ಇಲ್ಲಿಗೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಬರ್ತೇವೆ. ಮತ್ತು ಏನಾದರೂ ರಜೆ ಇದ್ದರೆ ಇಲ್ಲೇ ಬರ್ತೇವೆ. ನಮಗೆ ಮ್ಯಾಂಗ್ಳೂರಿಗೆ ಹೋದಾಗೆ ಆಗುತ್ತೆ. ಅಷ್ಟೇ ಅಲ್ಲದೆ ನಾನು ಸಂಜೀರನೇ ಸಂಜೀರನು ಆರ್ಡರ್ ಮಾಡಿದ್ದೆ. ಇದು ಸ್ವೀಟಾಗಿ ಒಳ್ಳೆಯದಾಗಿತ್ತು. ಶಿವಬಾಗಲ್ಲಿ ತಿಂದಾಗೆ, ಮಂಗಳೂರಿಗೆ ಹೋಗಿ ಶಿವಬಾಗಲ್ಲಿ ತಿಂದಾಗೆ ಆಯಿತು. ಮತ್ತು ದುಬೈಯಲ್ಲಿ ಈ ರೀತಿಯ ಫುಡ್ ಸಿಗುವಾಗ ಖುಷಿಯಾಗುತ್ತೆ, ನಮ್ಮ ಮಂಗಳೂರು ಸ್ಟೈಲ್ ಫುಡ್. ನೋಡಿ, ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿತ್ತು ಇದು ಸಂಜೀರ. ಮತ್ತು ನೋಡಿ, ಮಸಾಲ ದೋಸೆ ಈ ರೀತಿ ಇರುತ್ತೆ ಉದ್ದನೆಗೆ. ಇದು ನಾರ್ಮಲ್ ಮಸಾಲ ದೋಸೆ, ಮತ್ತು ಇದು butter masala dosa, butter plain dosa, masala ಹಾಕಿಲ್ಲ ಅದಕ್ಕೆ. ನೋಡಿ ಎಷ್ಟು ಬಟರ್ ಹಾಕಿದ್ದಾರೆ. ಮತ್ತು ಬಿಸಿ ಬಿಸಿ ಟೀ ಕಾಫಿ. ಇಲ್ಲಿ ನೋಡಿ ಕೌಂಟರಲ್ಲಿ ಇಟ್ಟಿದ್ದಾರೆ, ನಮ್ಮದು ಗೂಡಂಗಡಿಯಲ್ಲೆಲ್ಲ ಇಡ್ತಾರಲ್ಲ ಊರಲ್ಲಿ ಎಲ್ಲ, ಆ ರೀತಿ. ನೋಡಿ, ಇದು ದುಬೈಯಲ್ಲಿ ನೋಡಲಿಕ್ಕೆ ಅಪರೂಪ ಇದು ಸಿಗುವುದು. ಮತ್ತು ಸ್ವೀಟ್ ಟ್ಯಾಮ್ರಿನ್ ಅಂದರೆ ಹುಳಿ ಉಂಟಲ್ಲ, ಸ್ವೀಟ್ ಹುಳಿ, ಅದು ಕೂಡ ಇತ್ತು. ನಾನು ಜಾಸ್ತಿಯಾಗಿ ಇಲ್ಲಿ ಬಂದರೆ ಅದನ್ನು ತಗೊಳ್ತೇನೆ. ಒಂದು ದಿರಮ್ ಒಂದಕ್ಕೆ, ಅಂದರೆ ಇಂಡಿಯಾದ್ದು ಟ್ವೆಂಟಿ ತ್ರೀ ರುಪೀಸ್. ಮತ್ತು ಪಾಪಿನ್ಸ್ ಕೂಡ ಇತ್ತು ಮಕ್ಕಳಿಗೆ. ನಾನು ಜಿ ಎಸ್ಸಿಗೆ ತುಂಬ ಇಷ್ಟ ಪಾಪಿನ್ಸ್ ಅಂದರೆ. ಲಾಲಿಪಾಪ್, ಕ್ಯಾಂಡಿ ಎಲ್ಲ ರೀತಿದ್ದು ಸಿಗುತ್ತೆ ಮಕ್ಕಳಿಗೆ. ಮತ್ತು ಇಲ್ಲಿ ನೋಡಿ, ಬೇಕಾದರೆ ಬೂಂದಿ ಲಡ್ಡು, ಮೋತಿಚೂರ್ ಲಡ್ಡು ಅಂತ ಹೇಳ್ತಾರೆ ಅದು, ಮತ್ತು ಕಾಜು ಬರ್ಫಿ, ಮೈಸೂರು ಪಾಕ್, ಎಲ್ಲ ರೀತಿಯ ನಮ್ಮದು ಸ್ವೀಟ್ಸ್ ಎಲ್ಲ, ಇಂಡಿಯನ್ ಸ್ವೀಟ್ಸ್ ಕೂಡ ಉಂಟು ಇಲ್ಲಿ ಇಂಡಿಯಾ ಹೌಸಲ್ಲಿ. ಮತ್ತು ಇಲ್ಲಿ ನೋಡಿ, ಬೇಕಾದರೆ ಹೊರಗಿಂದ ಕೆಲವು ನೋಡಿ ಚಾಟ್ ಐಟಮ್ಸ್ ಕೂಡ, ಮತ್ತು ಗೋಳಿ ಬಜೆ ಮತ್ತು ಇದು ಎಲ್ಲ ಎಂತ ಹೇಳ್ತಾರೆ, ಪೋಡಿ ಅದು ಇದೆಲ್ಲ ಸಿಗುತ್ತೆ. ಹಾಗೆ ನಾವು ನಮ್ಮದು ಬ್ರೇಕ್ಫಾಸ್ಟ್ ಎಂಜಾಯ್ ಮಾಡಿ ಈಗ ಸೂಪರ್ ಮಾರ್ಕೆಟ್ಗೆ ಹೋಗಬೇಕು, ಕೆಲವು ಥಿಂಗ್ಸ್ ತಗೊಳ್ಳಿಕ್ಕೆ ಉಂಟು. ಹಾಗೆ ನೋಡಿ ನಾವು ಬಂದದ್ದು ಲುಲ್ಲುಗೆ. ಇಲ್ಲಿ ನೋಡಿ ನನಗೆ ಜಾಕ್ ಫ್ರೂಟ್ ನೋಡಿ ಎಷ್ಟು ಆಸೆ ಆಯಿತು ಅಂದರೆ ತಗೊಳ್ಬೇಕು ಅಂತ. ನೋಡಿ ಇದು ವಿಯೆಟ್ನಾಮದ್ದು ಟ್ವೆಂಟಿ ಒನ್ ರುಪೀಸ್ ಇದೆ, ಸಾರಿ ಟ್ವೆಂಟಿ ಒನ್ ದಿರಮ್, ಅಂದರೆ ಇಂಡಿಯದ್ದು ಫೈವ್ ಹಂಡ್ರೆಡ್ ರುಪೀಸ್ ಆಯಿತು. ಮತ್ತು ಇದು ಥೈಲ್ಯಾಂಡಿದ್ದು ನೋಡಿ, ಅದು ತುಂಬ ಡಾರ್ಕ್ ಕಲರ್ ಇತ್ತು, ಮತ್ತು ಇದು ಸ್ವಲ್ಪ ಲೈಟ್ ಕಲರ್ ಆಗಿ. ಟೇಸ್ಟ್ ನನಗೆ ಗೊತ್ತಿಲ್ಲ, ನಾನು ತಗೊಳ್ಳಿಲ್ಲ. ರೇಟ್ ನೋಡಿ ನನಗೆ ತಲೆ ತಿರುಗಿ ಬಂತು, ಅಂದರೆ ಅಷ್ಟು ಎಕ್ಸ್ಪೆನ್ಸಿವ್ ಕಂಡಿತ್ತು ನನಗೆ. ನೋಡಿ ಇದು ಫ್ರೂಟ್ ಬಾಸ್ಕೆಟ್, ಇದರಲ್ಲಿ ಎಲ್ಲ ರೀತಿಯ ಫ್ರೂಟ್ಸ್ ಇದೆ. ಅಂದರೆ ಈಗ ರಂಜಾನ್ ಅಲ್ಲ, ಹಾಗೆ ಕೆಲವರೆಲ್ಲ ಗಿಫ್ಟೆಲ್ಲ ಕೊಡ್ತಾರೆ ಈ ರೀತಿಯ ಫ್ರೂಟ್ಸ್. ಹಾಗೆ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ, ಅಂದರೆ ಬಾಸ್ಕೆಟ್ ರೀತಿಯಲ್ಲಿ ಎಲ್ಲ ಫ್ರೂಟ್ಸ್ ಇದರಲ್ಲಿ ಮಿಕ್ಸ್ ಇದೆ. ಸ್ಟ್ರಾಬೆರಿ, ಗ್ರೇಪ್ಸ್ ಮತ್ತು ಪೀಚ್, ಚೆರೀಸ್ ಎಲ್ಲ. ಹಾಗೆ ನಾನು ಬರುವಾಗ ಫಿಶ್ ತಗೊಂಡು ಬಂದಿದ್ದೆ ನೋಡಿ. ಇದು ಸುಲ್ತಾನ್ ಇಬ್ರಾಹಿಂ ಅಂತ ಹೇಳ್ತಾರೆ ದುಬೈಯಲ್ಲಿ ಫಿಶ್ಶಿಗೆ. ಮಂಗಳೂರಲ್ಲೆಲ್ಲ ಇದು ಮದ್ಮಲ್ ಫಿಶ್ ಅಂತ ಹೇಳ್ತಾರೆ. ಹಾಗೆ ನನಗೆ ಫ್ರೆಶ್ ಇತ್ತು, ಟೂ ಟೂ ಕೆ ಜಿ ನಾನು ತಂದಿದ್ದೆ, ದೊಡ್ಡ ದೊಡ್ಡದಿತ್ತು ಮತ್ತು ತುಂಬ ಫ್ರೆಶ್ ಫ್ರೆಶ್ ಇತ್ತು ಇದು ಮೀನು. ಹಾಗೆ ಲುಲ್ಲಿಯಿಂದ ಬರುವಾಗ ಹಾಗೆ ನೋಡಿ ಎಲ್ಲ ಕಟ್ಸಾಕ್ತಾ ಇದ್ದೇನೆ ಇದಕ್ಕೆ. ಒಳ್ಳೆ ಕ್ಲೀನ್ ಮಾಡಿ, ಅಂದರೆ ಅಲ್ಲಿಂದ ಬರುವಾಗಲೇ ಕ್ಲೀನ್ ಮಾಡಿ. ಇಲ್ಲಿ ಸ್ವಲ್ಪ ಕಷ್ಟ ಇದು ಕ್ಲೀನ್ ಮಾಡಲಿಕ್ಕೆ, ಅಂದರೆ ಇದಕ್ಕೆ ತುಂಬ ಅದು ಇದು ಇರುತ್ತೆ ಅಂತ ಹೇಳ್ತಾರೆ, ಅದಕ್ಕೆ ಸ್ಕೇಲ್ಸ್ ಅಂತ ಹೇಳ್ತಾರಲ್ಲ ಅದು ಇರುತ್ತೆ. ಮತ್ತು ಅದರ ತಲೆ ಎಲ್ಲ ತೆಗಿಲಿಕ್ಕೆ ತುಂಬ ಕಷ್ಟ. ಹಾಗೆ ಇದರಲ್ಲಿ ಒಳ್ಳೆ ಫ್ಯಾಟ್ ಇದೆ ನೋಡಿ, ಫ್ಯಾಟ್ ಇದ್ದು ತುಂಬ ಫ್ರೆಶ್ ಇದೆ. ಫ್ರೆಶ್ ಅಂದರೆ ಫಿಶ್ ತುಂಬ ಅಪರೂಪ ಫ್ರೆಶ್ ಸಿಗಲಿಕ್ಕೆ ಸಿಗುವುದಿಲ್ಲ. ಕೆಲವೊಮ್ಮೆ ಒಂದು ಫ್ರೋಝನ್ ಇಡ್ತಾರೆ, ಅದು ಅಷ್ಟು ಫ್ರೆಶ್ ಇರುವುದಿಲ್ಲ. ಅಂದರೆ ಅಲ್ಲಿ ಐಸಲ್ಲಿ ಇಡುವಾಗ ನಮಗೆ ಅಷ್ಟು ಗೊತ್ತಾಗೋದಿಲ್ಲ, ಮತ್ತು ಮನೆಗೆ ತಂದ ಮೇಲೆ ಅದು ಸಾಫ್ಟ್ ಆಗಿರುತ್ತೆ. ಹಾಗೆ ಇವತ್ತೇನೋ ತುಂಬ ಫ್ರೆಶ್ ಸಿಕ್ಕಿತು. ಹಾಗೆ ಇದು ಫ್ರೈ ಮಾಡುವ ಅಂತ. ಹಾಗೆ ನೋಡಿ ಇದಕ್ಕೆ ನಾನೆಲ್ಲ ಕಟ್ಸಾಕ್ತಾ ಇದ್ದೇನೆ. ಕೆಲವೆಲ್ಲ ಮ್ಯಾರಿನೇಟ್ ಮಾಡಿ ಇಡ್ತೇನೆ, ಬೇಕಾದಷ್ಟು ಫ್ರೈ ಮಾಡ್ತೇನೆ. ನೋಡಿ ಸರಿಯಾಗಿ ಇದಕ್ಕೆ ಕಟ್ಸಾಕಬೇಕು, ಆಗ ಮಾತ್ರ ಮಸಾಲ ಒಳಗಡೆಯಿಂದ ಸರಿಯಾಗಿ ಹೋಗುತ್ತೆ. ಮತ್ತು ಈ ಮದ್ಮಲ್ ಫಿಶ್ ಸ್ವಲ್ಪ ಸ್ವೀಟ್ ಆದ್ದರಿಂದ ಇದಕ್ಕೆ ಖಾರ ಸ್ವಲ್ಪ ಜಾಸ್ತಿ ಫ್ರೈ ಮಾಡೋದಾದರೂ ಕೂಡ, ಮತ್ತು ಗ್ರೇವಿ ಮಾಡುವಾಗ ಕೂಡ ಇದು ಅಂದರೆ ಸ್ವೀಟ್ ಬರುತ್ತಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಹಾಕೋದು. ಹಾಗೆ ನೋಡಿ ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾ ಇದ್ದೇನೆ. ಇದು ಚಿಲ್ಲಿ ಕೂಡ ಹಾಕಿದ್ದೇನೆ ಅದಕ್ಕೆ, ಗ್ರೀನ್ ಚಿಲ್ಲಿ, ಅದಕ್ಕೆ ಗ್ರೀನಾಗಿ ಕಾಣ್ತಾ ಉಂಟು. ಜಿಂಜರ್ ಗಾರ್ಲಿಕ್ ಮತ್ತು ಚಿಲ್ಲಿ ಹಾಕಿ ಗ್ರೈಂಡ್ ಮಾಡಿ ನಾನು ಹಾಕ್ತಾ ಇದ್ದೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇವೆಲ್ಲವನ್ನು ಹಾಕಿ ಮ್ಯಾರಿನೇಟ್ ಮಾಡಿ ಇಡಬೇಕು ಸ್ವಲ್ಪ ಹೊತ್ತು. ಮತ್ತು ಚಿಲ್ಲಿ ಪೌಡರ್, ಇದು ನಾನು ಮನೆಯಲ್ಲೇ ಮಾಡಿದ ಚಿಲ್ಲಿ ಪೌಡರ್. ನಿಮಗೆ ಬೇಕಾದರೆ ಅರಸಿನ ಹುಡಿ ಮತ್ತು ಪೆಪ್ಪರ್ ಪೌಡರ್ ಎಲ್ಲ ಹಾಕಬೇಕು. ಚಿಲ್ಲಿ ಪೌಡರ್ ಎಲ್ಲ ಮಿಕ್ಸ್ ಮಾಡಿ ಮಸಾಲ ಹಾಕಬೇಕು. ನೋಡಿ ಎರಡು ಟೇಬಲ್ ಸ್ಪೂನಷ್ಟು, ತುಂಬ ಫಿಶ್ ಇದೆ ಅಲ್ಲ, ಅದಕ್ಕೋಸ್ಕರ ಎರಡು ಟೇಬಲ್ ಸ್ಪೂನಷ್ಟು ನಾನು ಹಾಕ್ತಾ ಇದ್ದೇನೆ ಚಿಲ್ಲಿಯನ್ನು.
ಇವೆಲ್ಲವನ್ನು ಹಾಕಿ ಮತ್ತು ಇದಕ್ಕೆ ವಿನೆಗರ್ ಹಾಕ್ತಾ ಇದ್ದೇನೆ. ನಿಮಗೆ ಬೇಕಾದರೆ ಹುಳಿ ಉಂಟಲ್ಲ, ಟ್ಯಾಮ್ರಿನ್ ಅಂತ ಹೇಳ್ತಾರೆ, ಆ ಹುಳಿ ಹುಳಿಯನ್ನು ಹುಳಿ ಅಂತೆ ಹುಳಿಯನ್ನು ನೀವು ಸ್ವಲ್ಪ ಬಿಸಿ ನೀರಲ್ಲಿ ಅಂದರೆ ವಾಮ್ ವಾಟರಲ್ಲಿ ನೆನೆಸಿಡಬೇಕು. ಮತ್ತು ಅದರ ಪಲ್ಪ್ ಉಂಟಲ್ಲ, ಅದರ ನೀರು, ಅದನ್ನು ಹಾಕಿದರೆ ಒಳ್ಳೆಯದಾಗುತ್ತೆ ಫಿಶ್ ಫ್ರೈ ಮಾಡುವಾಗ. ನನಗೆ ಆ್ಯಕ್ಚುಲಿ ಅದು ಇಷ್ಟ. ಮತ್ತು ಊರಿಂದ ತಂದ ಹುಳಿ ಬೇಗನೆ ಖಾಲಿ ಆಗುತ್ತೆ ಅಂತ ನಾನು ಹಾಕ್ತಾ ಇಲ್ಲ, ಯಾಕೆಂದ್ರೆ ನನಗೆ ಗ್ರೇವಿ ಎಲ್ಲ ಮಾಡುವಾಗ ಬೇಕಲ್ಲ ಹುಳಿ, ಅದಕ್ಕೋಸ್ಕರ ನಾನು ಊರಿಂದಲೇ ಬರುವಾಗ ತಂದು ಬರುವುದು ಹುಳಿಯನ್ನು. ಮತ್ತು ಇಲ್ಲಿ ಅಷ್ಟು ಒಳ್ಳೆಯದಂತ ಸಿಗಲ್ಲ, ಅದಕ್ಕೆ ನಾನು ವಿನೆಗರ್ ಹಾಕಿದೆ ಇದಕ್ಕೆ. ಹಾಕಿ ನೋಡಿ, ಒಳ್ಳೆ ಹಾಕಿ ಮಸಾಲ ಎಲ್ಲ ಹಾಕಿ ಒಂದು, ಈಗ ಟೈಮ್ ಇಲ್ಲ ನನಗೆ ಮ್ಯಾರಿನೇಟ್ ಮಾಡಿ ಇಡಲಿಕ್ಕೆ. ಕೆಲವು ಫಿಶ್ ನಾನು ಈಗಲೇ ಫ್ರೈ ಮಾಡ್ತೇನೆ, ನನಗೆ ಅಂದರೆ ಲಂಚಿಗೆ ಬೇಕು. ಮತ್ತು ಎರಡು ಫಿಶ್ ಫ್ರೈ ಮಾಡೋದು, ಬಾಕಿದೆಲ್ಲ ಮ್ಯಾರಿನೇಟ್ ಮಾಡಿ ಫ್ರೀಝರಲ್ಲಿ ಇಡೋದು. ಮತ್ತು ಬೇಕಾಗುವಾಗ ಇದನ್ನು ಫ್ರೈ ಮಾಡ್ಬೋದು. ತುಂಬ ಟೇಸ್ಟಿ ಆಗುತ್ತೆ ಅದು. ನೆಕ್ಸ್ಟ್ ಡೇಗೆ ಮಸಾಲ ಎಲ್ಲ ಎಳೆದು ಉಪ್ಪು ಖಾರ ಎಲ್ಲ ನೆಕ್ಸ್ಟ್ ಡೇ ತುಂಬ ಟೇಸ್ಟಿ ಆಗುತ್ತೆ. ಆ ದಿನವೇ ಫ್ರೈ ಮಾಡಿದರೆ ಹೊರಗಡೆ ಸ್ವಲ್ಪ ಟೇಸ್ಟಿ ಇರುತ್ತೆ, ಬಟ್ ಒಳಗಡೆ ಅಷ್ಟು ಚಪ್ಪೆ ಇರುತ್ತೆ, ಅಂದರೆ ಅಷ್ಟು ಮಸಾಲ ಎಳೆದಿರುವುದಿಲ್ಲ. ಅದಕ್ಕೋಸ್ಕರ ಮೊದಲಿನ ದಿನ ಮ್ಯಾರಿನೇಟ್ ಮಾಡಿ ಇಟ್ಟು ನೆಕ್ಸ್ಟ್ ಡೇ ಅದು ಫ್ರೈ ಮಾಡಬೇಕು. ಹಾಗೆ ನೋಡಿ ತುಂಬ ಉಂಟಲ್ಲ, ಇದರಲ್ಲಿ ಎರಡು ಕೆ ಜಿ ಇದೆ. ಅದಕ್ಕೋಸ್ಕರ ನಾನು ಎರಡನ್ನು ಫ್ರೈ ಮಾಡಿ ಬಾಕಿದೆಲ್ಲ ನಾನು ಫ್ರೀಝರಲ್ಲೇ ಹಾಕಿ ಇಡ್ತೇನೆ. ಮತ್ತು ಬೇಕಾಗುವ ತೆಗೆದು ಫ್ರೈ ಮಾಡ್ಬೋದು. ಹಾಗೆ ನೋಡಿ ಈ ಬಾಕ್ಸಲ್ಲಿ ಹಾಕಿ ಇಡ್ತಾ ಇದ್ದೇನೆ. ಮತ್ತು ತುಂಬ ಟೇಸ್ಟಿ ಆಗುತ್ತೆ ಈ ರೀತಿ ಮಸಾಲೆ ಎಲ್ಲ ಹಾಕಿಟ್ಟರೆ, ಫ್ರೈ ಮಾಡಿದರೆ. ಮತ್ತು ರೈಸ್ ಜೊತೆ ನಮ್ಮದು ಊರಿದ್ದು ರೈಸ್ ಉಂಟಲ್ಲ, ಎಂತ ದೊಡ್ಡ ಮೋಟ ರೈಸ್ ಅಂತ ಹೇಳ್ತಾರೆ ಅದು, ಅದಕ್ಕೆ ಒಂದು ದಾಳಿ ಮಾಡಿದರೆ, ದಾಳ್ ನಾವು ಸಾರು ಅಂತ ಹೇಳೋದು ಮಂಗಳೂರಲ್ಲಿ, ಸಾರು ಮಾಡಿ ಈ ಫಿಶ್ ಫ್ರೈ ಮಾಡಿದರೆ ಇದಕ್ಕಿಂತ ರುಚಿ ಬೇರೆ ಇಲ್ಲ, ಅಷ್ಟು ಟೇಸ್ಟಾಗಿ ಒಳ್ಳೆಯದಾಗುತ್ತೆ. ಹಾಗೆ ನಾನು ಎಲ್ಲ ಬಾಕ್ಸಲ್ಲಿ ಎರಡು ಮೀನನ್ನಿಟ್ಟು ಬಾಕಿದೆಲ್ಲ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ತೇನೆ. ಮತ್ತು ಇದು ಸ್ವಲ್ಪ ಮಸಾಲೆ ಎಲ್ಲ ಇದಕ್ಕೆ ಹಾಕಿ ಸರಿಯಾಗಿ ಒಳಗಡೆ ಎಳೆಯಲಿ ಅಂತ ಹಾಕ್ತಾ ಇದ್ದೇನೆ. ಕೆಲವರು ದಪ್ಪ ಮಾಡ್ತಾರೆ, ನನಗೆ ಈ ರೀತಿ ನೋಡಿ ತೆಳುವಾಗಿ ಮಾಡಿದರೆ ಒಳ್ಳೆಯದಾಗುತ್ತೆ, ಅಂದರೆ ಅದರ ಮಸಾಲ. ಮತ್ತು ವಿನೆಗರ್ ಸ್ವಲ್ಪ ಜಾಸ್ತಿ ಹಾಕಬೇಕು, ಆಗ ಒಳಗಡೆ ಎಲ್ಲ ಹೋಗಿ ಟೇಸ್ಟಿ ಆಗುತ್ತೆ. ನೋಡಿ ಎರಡು ಇಟ್ಟಿದ್ದೇನೆ ಇದನ್ನು ಮೀನು, ಎರಡನ್ನು ಈಗ ಒಂದು ಹದಿನೈದು ನಿಮಿಷ ಇಟ್ಟು ಇದನ್ನು ಫ್ರೈ ಮಾಡ್ತೇನೆ. ಇಲ್ಲಿ ನೋಡಿ ನಾನು ತೆಂಗಿನ ಎಣ್ಣೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ತೆಂಗಿನ ಎಣ್ಣೆಯಲ್ಲಿ ಇನ್ನೂ ಅದರ ಫ್ಲೇವರ್ ಒಳ್ಳೆ ಬರುತ್ತೆ. ನನ್ನ ಹತ್ರ ಕರಿ ಲೀವ್ಸ್ ಇಲ್ಲ, ಅಂದರೆ ಬೇವಿನ ಎಲೆ, ಅದು ಕೆಲವು ಹಾಕಿದರೆ ಎಣ್ಣೆಗೆ ಮತ್ತು ಇದನ್ನು ಫಿಶ್ ಹಾಕಿದರೆ ತುಂಬ ಒಳ್ಳೆಯದಾಗುತ್ತೆ, ಒಳ್ಳೆ ಫ್ಲೇವರ್ ಕೊಡುತ್ತೆ ಇದು ಕರಿ ಲೀವ್ಸು, ಬೇವಿನ ಎಲೆ. ಈಗ ಸ್ವಲ್ಪ ಮಸಾಲ ಇದ್ದದ್ದು ಅದರ ಮೇಲೆ ಕಡೆ ಹಾಕ್ತಾ ಇದ್ದೇನೆ. ಮತ್ತು ಎರಡು ಕಡೆಯಿಂದಲೂ ಸರಿಯಾಗಿ ಫ್ರೈ ಮಾಡಬೇಕು, ಕ್ರಿಸ್ಪಿ ಆಗುವ ತನಕ ಸ್ವಲ್ಪ ಜಾಸ್ತಿ ಫ್ರೈ ಮಾಡೋದು ನಾನು, ಒಳ್ಳೆ ಟೇಸ್ಟಿ ಆಗುತ್ತೆ ಫಿಶ್. ನೋಡಿ ನೋಡಿ, ಒಂದು ಕಡೆ ಸರಿಯಾಗಿ ಫ್ರೈ ಆಯಿತು. ಈಗ ಇನ್ನೊಂದು ಸೈಡಲ್ಲಿ ಫ್ರೈ ಮಾಡಿ ಬಿಸಿ ಬಿಸಿ ಅನ್ನದ ಜೊತೆ ಊಟ ಮಾಡಬೇಕು. ಸೂಪರ್ ಆಗ್ತದೆ ಮಧ್ಯಾಹ್ನದ ಊಟ. ಈ ಚಿಕನ್ ಎಲ್ಲ ತಿನ್ನೋದಕ್ಕಿಂತ ಫಿಶ್ ಒಳ್ಳೆಯದು, ಹೆಲ್ತಿಗೆ ಕೂಡ ಒಳ್ಳೆಯದು ಇದು ಫಿಶ್. ಮತ್ತು ಮಕ್ಕಳಿಗೆ ಕೂಡ ಫಿಶ್ ಕೊಡಬೇಕು, ಯಾವುದಾದ್ರೂ ಆಗುತ್ತೆ, ಯಾವ ಫಿಶ್ ಕೂಡ ಆಗುತ್ತೆ, ಮಕ್ಕಳಿಗೆ ಕೊಡಬೇಕು, ಒಳ್ಳೆಯದು ಹೆಲ್ತಿಗೆ. ಹಾಗೆ ನೋಡಿ, ಇನ್ನೊಂದು ಕಡೆ ಕೂಡ ಫ್ರೈ ಆಗಿ ಬಿಸಿ ಬಿಸಿ ಅನ್ನದ ಜೊತೆ ಒಂದು ಹಪ್ಪಳ ಮತ್ತು ವೆಜ್ ಕರಿ ಮಾಡಿದ್ದೆ. ಅದರ ಜೊತೆ ನಾನು ನನ್ನ ಲಂಚನ್ನು ಎಂಜಾಯ್ ಮಾಡ್ತೇನೆ. ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.